ಒಂದು ಲಕ್ಷ ಮೂವತ್ತು ಸಾವಿರ, ಮೂರು ಲಕ್ಷ ತೊಂಬತ್ತೈದು ಸಾವಿರ, ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ, ಐದು ಲಕ್ಷ ಎಂಬತ್ತು ಸಾವಿರ. Two thousand fifteen model Swift Glory ಅಂತ ಬರುತ್ತೆ ಇದು.
Sir. ಓಕೆ
ಸೆಕೆಂಡ್ ಓನರ್ ವೆಹಿಕಲ್, ಬರೀ ಅರವತ್ತಾರು ಸಾವಿರ ಓಡಿ. ಸೆಕೆಂಡ್ ಓನರ್ ವೆಹಿಕಲ್ ಇದು.
okay V D I diesel, second owner.
V D I diesel sir ಇದು. Diesel Second owner sir ಇದು.
Okay sir. ಓಕೆ
ವೈಟ್ ಗ್ಲೋರಿ ಅಂತ ಬರುತ್ತೆ ನಿಮ್ಗೂ.
okay
ಇದೆಲ್ಲ ಆಕ್ಸೆಸರು ನಿಮ್ಗೆ ಶೋರೂಮ್ ಇಂದ ಬಂದಿರೋದೆ.
ಓಕೆ ಹಾಂ, ವಿತ್ ಸರ್ವಿಸ್ ಸಿಗ್ತಾ ಇದೆ.
ಗುಡ್ ಕಂಡೀಷನ್ ಅಲ್ಲಿ ಇದೆ. ವಿತ್ ಸರ್ವಿಸ್ ಹಿಸ್ಟ್ರಿ ಕೊಡ್ತೀನಿ. ಹೌದು, Brand new tyres ಇದೆ ನಿಮ್ಗೆ.
Super super sir. So loan ಸಿಗುತ್ತಲ್ವಾ sir? ಓಕೆ
ನಾಲ್ಕು power windows, power steering, A C ಎಲ್ಲ ಬರುತ್ತೆ ಸರ್ ಇದರಲ್ಲಿ.
ಓಕೆ ಲೋನ್ ಮಾಡಿಕೊಡ್ತೀರಲ್ವಾ sir?
Loan hundred percent ಮಾಡ್ಕೊಡ್ತೀನಿ sir.
Super sir. Sir,
Maruti Suzuki Baleno fully loaded ಗಾಡಿ.
yeah yeah
alpha ಬರುತ್ತೆ ಸರ್ ವೇರಿಯಂಟ್ ಬಂದು.
Alpha variant sir.
ಹೌದು ಸರ್, ಇದು ಬಂದು ಎಂಬತ್ತು ಸಾವಿರ ಓಡಿದೆ.
ಎಷ್ಟು ಓಡಿದೆ ಸರ್ ಇದು? Okay, single owner vehicle.
Single owner vehicle. ಹೌದು ಸರ್.
ಓಕೆ, ಲೋನ್ ಕೊಡ್ತೀರಲ್ವಾ ಸರ್ ಇದಕ್ಕೆ?
ಲೋನ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ಇದರಲ್ಲಿ ಫೀಚರ್ಸ್ ಬಂದು ಬಟನ್ ಸ್ಟಾರ್ಟ್ ಬರುತ್ತೆ, ಅಲಾಯ್ wheels ಇದೆ, ಡ್ಯೂಯಲ್ air bags ಬರುತ್ತೆ, ರಿವರ್ಸ್ ಕ್ಯಾಮ್ರಾ ಇದೆ, ಟಚ್ ಸ್ಕ್ರೀನ್ ಡಿಸ್ಪ್ಲೇ ಇದೆ ಸರ್.
ಓಕೆ, ಹಾಂ, okay okay ಓಕೆ ಓಕೆ ಸರ್. ಕೊಡೋದು ಸರ್ ಪ್ರೈಸು?
ಕೊಡೋದು ಬಂದು ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ ಹದಿನೈದು ಸಾವಿರ ಕಮ್ಮಿಗೆ ಕೊಡ್ತೀನಿ ಸರ್.
ಟೋಟಲ್ ಪ್ರೈಸ್ ಸರ್ ಇದಕ್ಕೆ?
ಸರ್ ಇದು ಐದು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಫೈನಲ್ ಕೊಡ್ತೀನಿ.
ಐದು ಎಪ್ಪತ್ತು. ಸರಿ ಸರ್.
ನಾಲ್ಕೂವರೆ ಕೊಡ್ತೀನಿ ಸರ್.
ಓಕೆ, ಇದ್ರ ಹೇಳಿ sir specifications.
Maruti WagonR V X I plus option ಅಲ್ಲಿ ಇದು.
Okay ಓಕೆ automatic car.
ಆಟೋಮೆಟಿಕ್ ಸರ್ ಇದು. ಹೌದು sir.
Okay,
Silver colour, second owner ಗಾಡಿ, two thousand seventeen model, second owner sir.
yeah, okay, seventeen model, second owner. Okay sir. ಎಷ್ಟು ಕೊಡೋದು ಸರ್?
ಸರ್ ಕೊಡೋದು ನಿಮ್ಮ ಚಾನಲ್ ಇಂದ ಬಂದ್ರೆ ಇನ್ನೂ ಹತ್ತು ಸಾವಿರ ಕಮ್ಮಿನೇ ಕೊಡ್ತೀನಿ.
ಓಕೆ ಸರ್, ಲೋನ್ ಆಪ್ಷನ್ಸ್ ಇದೆ ಅಲ್ವಾ ಸರ್ ಇದಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸರ್.
ಓಕೆ
ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್.
ಓಕೆ, ಸ್ಪೆಸಿಫಿಕೇಶನ್ಸ್ ಹೇಳಿ ಸರ್.
ಸರ್ ಇದು ಬಂದು ಹೋಂಡಾ Jazz Hi-VTEC engine V version ಬರುತ್ತೆ.
Okay okay seventeen model, single owner vehicle.
Two thousand seventeen model, single owner vehicle sir ಇದು. ಹೌದು ಸರ್.
ಓಕೆ ಸರ್, ಹೇಳಿ ಸರ್ ಸ್ಪೆಸಿಫಿಕೇಶನ್ ಹೇಳಿ.
ಇದು ಬಂದು ನಿಮ್ಗೆ ಫುಲ್ಲಿ ಲೋಡೆಡ್ ಗಾಡಿ ಬರುತ್ತೆ.
ಹಾಂ,
ಡ್ಯೂಯಲ್ ಏರ್ ಬ್ಯಾಗ್ಸ್ ಬರುತ್ತೆ, interior wise automatic mirror closing ಇದೆ, ಅಲಾಯ್ ವೀಲ್ಸ್ ಬರುತ್ತೆ, ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ ಓಕೆ ಓಕೆ,
ತೊಂಬತ್ ಸಾವಿರ ಓಡಿದೆ. ಪೆಟ್ರೋಲ್ ಇಂಜನ್ ಸರ್, ಹೋಂಡಾದಲ್ಲಿ the best.
ಅಲ್ಲಿ ತೊಂಬತ್ತು ಸಾವಿರ ಓಡಿದೆ ಸರ್ ಇದು.
ತೊಂಬತ್ ಸಾವಿರ ಓಡಿದೆ.
Okay, super sir. Loan ಮಾಡಿಸ್ಕೊಡ್ತೀರಲ್ವಾ sir?
Hundred percent loan ಇದಕ್ಕೂ ಆಗುತ್ತೆ ಸರ್.
ಓಕೆ
ನಮ್ದು ಎಲ್ಲ ಲೋನ್ ವೆಹಿಕಲ್ಸೇ ಜಾಸ್ತಿ ಇರೋದು.
ಓಕೆ,
ನೀವು ಒಂದ್ ಲಕ್ಷ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ್ದೆಲ್ಲ ಲೋನ್ ಮಾಡ್ಕೊಡ್ತೀನಿ
ಹ್ಞೂ, ಸೂಪರ್ ಸರ್, ಸೂಪರ್ ಸರ್. ಬನ್ನಿ ಸರ್, ಹೇಳಿ ಸರ್.
ಸರ್. ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್.
ಓಕೆ, ಸ್ಪೆಸಿಫಿಕೇಶನ್ಸ್ ಹೇಳಿ sir.
Two thousand fifteen model Duster R X L, second owner vehicle.
okay okay, ಹಾಂ, ಸೆಕೆಂಡ್ owner. Okay, ಎಷ್ಟು ಓಡಿದೆ sir?
ಹಾ ಏಯ್ಟಿ ಫೈವ್ P S ಓಡಿದೆ, eighty five P S sir ಇದು.
ಓಕೆ
ನಿಮಗೆ ಒಳ್ಳೆ ಮೈಲೇಜ್ ಬರುತ್ತೆ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಇದು?
ಇದು ಬಂದು ಒಂದು ಲಕ್ಷ ಐದು ಸಾವಿರ ಓಡಿದೆ. Hundred percent genuine vehicle, com ಕಂಪ್ಲೀಟ್ಲಿ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ ಸರ್ ನಿಮ್ಗೆ ಇದು.
Okay, service history ಸಿಗುತ್ತಾ ಸರ್? ಓಕೆ, Yeah okay specification sir, A B S ಎಲ್ಲ ಇದೆ ಅಲ್ವಾ Sir?
ಸಿಲ್ವರ್ ಕಲರ್ ಇದೆ, second owner sir. A B S ಎಲ್ಲ ಬರುತ್ತೆ ಇದರಲ್ಲಿ ನಿಮಗೆ.
ಓಕೆ, ಲೋನ್ ಆಪ್ಷನ್ಸ್ ಇದೆಯಾ sir?
ಎ ಬಿ ಎಸ್ ಎಲ್ಲ ಬರುತ್ತೆ. Loan option hundred percent loan option ಸಿಗುತ್ತೆ ನಿಮಗೆ ಸರ್.
ಓಕೆ, ಎಷ್ಟುವರೆಗೂ ಲೋನ್ ಮಾಡಿಸ್ಕೊಡ್ತೀರಾ ಸರ್ ಇದಕ್ಕೆ?
ಇದು ನಿಮ್ಗೆ ಒಂದು ಮೂರುವರೆ ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್. ಒಂದು lakh down payment ಕಟ್ಟರೆ ಸಾಕು.
Okay sir, okay sir, super sir.
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಕೊಡ್ತೀನಿ sir.
Okay, super sir.
Maruti Suzuki Eeco five seater,
Specification okay yeah okay
ಅರವತ್ತು ಸಾವಿರ ಓಡಿದೆ ಸರ್ ಇದು.
ಅರವತ್ತು ಸಾವಿರ ಓಡಿದೆ ಸರ್.
ಹೌದು, ಅರವತ್ತು ಸಾವಿರ ಓಡಿದೆ. ಸೆಕ್ ಹಿಸ್ಟ್ರಿ ಸಿಗುತ್ತೆ ಸರ್ ನಿಮಗೆ, ಹಂಡ್ರೆಡ್ ಪರ್ಸೆಂಟ್ ಹಿಸ್ಟ್ರಿ ಸಿಗುತ್ತೆ.
ಹಿಸ್ಟ್ರಿ ಸರ್? ಹಿಸ್ಟ್ರಿ ಎಲ್ಲ ಸಿಗುತ್ತಲ್ವಾ ಸರ್ ಇದರದ್ದು? ಓಕೆ, ಓನರ್ಶಿಪ್ ಸರ್ ಇದು?
Second owner, two thousand nineteen model, second owner.
Nineteen model, second owner. Okay, loan ಮಾಡಿಕೊಡ್ತೀರಲ್ವಾ sir ನೀವು ಇದಕ್ಕೆ?
Loan ಮಾಡ್ಕೊಡ್ತೀನಿ ಸರ್.
ಓಕೆ
ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ್ದೆಲ್ಲ ಲೋನ್ ಮಾಡ್ಕೊಡ್ತೀನಿ.
okay sir, super sir.
ಮೂರು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಕೊಡ್ತೀನಿ sir.
Okay, specification sir?
Sir ಇದು ಬಂದು ವರ್ನಾ ನಿಮಗೆ ಡೀಸೆಲ್ಲು, ಎಸ್ ಎಕ್ಸ್ ಆಪ್ಷನಲ್.
ಯಾವ ಮಾಡಲ್ ಸರ್ ಇದು? S X optional.
ಹೌದು ಸರ್, ಬಟನ್ ಸ್ಟಾರ್ಟ್ ಬರುತ್ತೆ.
ಓಕೆ, ಎಷ್ಟು ಓಡಿದೆ sir? Okay
Two thousand twelve model diesel vehicle sir.
okay twelve model diesel. ಎಷ್ಟನೇ ಓನರ್ಶಿಪ್ ಸರ್ ಇದು?
ಸರ್ ಇದು ಬಂದು ಸೆಕೆಂಡ್ ಓನರ್ ಆಗಿದೆ.
ಓಕೆ
ನಿಮ್ಗೆ ಇದರಲ್ಲಿ ಏರ್ ಬ್ಯಾಗ್ಸ್ ಬರುತ್ತೆ, ಅಲಾಯ್ ವೀಲ್ಸ್ ಬರುತ್ತೆ, ಪುಷ್ ಸ್ಟಾರ್ಟ್, ಬಟನ್ ಸ್ಟಾರ್ಟ್ ಬರುತ್ತೆ.
ಹ್ಞೂ Okay
diesel vehicle sir, ಎಂಬತ್ತು ಸಾವಿರ ಓಡಿದೆ, second owner
okay sir, ಎಂಬತ್ತು ಸಾವಿರ ಓಡಿದೆ, second owner. Okay, diesel vehicle, super sir. ಎಷ್ಟು ಕೊಡ್ತೀರಾ sir last price?
sir. Last price ಅಂದ್ರೆ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಮೂರ್ ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀನಿ ಸರ್.
ಮೂರು ಎಪ್ಪತ್ತೈದು ಕೊಡ್ತಾ ಇದ್ದೀರಾ. Loan option sir ಇದಕ್ಕಿದೆ ಅಲ್ವಾ?
Loan option ಇದೆ ಸರ್ ಇದಕ್ಕೆ.
Super sir.
Three seventy five ಕೊಡ್ತೀನಿ ಸರ್.
ಓಕೆ, ಸ್ಪೆಸಿಫಿಕೇಶನ್ ಹೇಳಿ ಸರ್.
ಸರ್ ಇದು ಬಂದು Hyundai Grand i ten Magna variant ಇದೆ.
Okay okay
Two thousand fifteen model, sixteen registration ಆಗಿದೆ.
okay ಸಿಂಗಲ್ ಓನರು, ಖಾಲಿ ಅರವತ್ತೆಂಟು ಸಾವಿರ ಓಡಿದೆ.
single owner vehicle sir ಇದು. ಅರವತ್ತೆಂಟು ಸಾವಿರ ಓಡಿದೆ.
Super sir.
ಹೊಸ ಟೈರ್ಸ್ ಇದೆ ನಾಲ್ಕುನು.
ಓಕೆ
ನಾಲ್ಕು power windows, power steering, A C ಎಲ್ಲ ಬರುತ್ತೆ ಸರ್ ಇದರಲ್ಲಿ.
okay okay loan ಮಾಡಿಕೊಡ್ತೀರಾ ಸರ್ ಇದು?
ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತೆ.
ಓಕೆ ಸರ್,
ಒಂದು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ ಸರ್.
ಒಂದು ಲಕ್ಷ ಮೂವತ್ತು ಸಾವಿರ.
ಮಾ Maruti Suzuki two Maruti Suzuki Swift two thousand seventeen seven model, seven model Z X A ಬರುತ್ತೆ ಸರ್.
ಸ್ಪೆಸಿಫಿಕೇಶನ್ ಹೇಳಿ sir. Okay Swift, okay seven model, Z ಟಾಪ್ ಎಂಡ್ ಸೆವೆನ್ ಮಾಡಲು.
ಹೌದು ಸರ್.
ಎಷ್ಟು ಓನರ್ಶಿಪ್ ಸರ್ ಇದು?
ಸರ್ ಇದು ಥರ್ಡ್ ಓನರ್ ಆಗಿದೆ.
ಓಕೆ
ನಿಮಗೆ power windows, power steering, A C, mag wheel ಎಲ್ಲ ಬರುತ್ತೆ.
ಓಕೆ
ಒಂದು ಲಕ್ಷ ಕಿಲೋಮೀಟರ್ ಓಡಿದೆ.
ಒಂದು ಲಕ್ಷ ಓಡಿದೆ ಸರ್ ಇದು.
ಹೌದು ಸರ್.
ಓಕೆ, ಖಾಲಿ ಒಂದು ಮೂವತ್ತ ಕೊಡ್ತಾ ಇದ್ದೀರಾ ಸರ್ loan?
ಒಂದು ಮೂವತ್ತಕ್ಕೆ ಕೊಡ್ತೀನಿ sir Final. VAJRASHREE CARS ಅಂತ ಇದು ಬಂದು ಜೆಲ್ಲಿ ಮಿಷನ್ ಸರ್ಕಲ್ ಇದೆ, ಡಿಫೆನ್ಸ್ ಲೇಔಟ್, Vidyaranyapura road ಬರುತ್ತೆ ಸರ್.
ಯಾ ಹ್ಞೂ okay
ಇದು ಬಂದು ನಾಲ್ಕು ವರ್ಷದಿಂದ ನಾವು ಶೋರೂಮ್ ರನ್ ಮಾಡ್ತಾ ಇದ್ದೀವಿ.
ಓಕೆ
ನಮ್ಮ ಹತ್ರ ಎಲ್ಲ ಬ್ರ್ಯಾಂಡ್ ವೆಹಿಕಲ್ಸ್ ಸಿಗುತ್ತೆ.
ಓಕೆ ಲೋನ್ ಆಪ್ಷನ್ಸ್ ಇದೆಯಾ ಸರ್?
ಒಂದ್ಸಲ ಬಂದು ವಿಸಿಟ್ ಮಾಡಿ. ಲೋನ್ ಆಪ್ಷನ್ಸ್ ಸಿಗುತ್ತೆ ಸರ್.
ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಲೋನ್ ಕೊಡ್ತೀರಾ?
ಸಿಬಿಲ್ಸ್ ಎಲ್ಲ ಚೆನ್ನಾಗಿದ್ರೆ ಲೋನ್ ಮಾಡ್ಕೊಡ್ತೀನಿ.
Okay sir.